ಅಂತ ಏನಂತಂದರೆ, ನಾನು ಸಹಿತ ಕನ್ನಡ ಮಾಧ್ಯಮದಲ್ಲೇ ಸರ್ಕಾರಿ ಶಾಲೆಯಲ್ಲೇ ಕಲಿತು ಏನಂತಂದರೆ, ಇವತ್ತು ಇದೇ ಇಲಾಖೆಯ ಅಪರ ಆಯುಕ್ತರ ಹುದ್ದೆಯಲ್ಲಿ ನಾನು ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. It's a very proud moment for me in my service. ಅದ್ರ ಜೊತೆಗೆ ಈ ಒಂದು ಸಭೆಯಲ್ಲಿ ನಾನು ಇದನ್ನು ಸಹಿತ ಹೇಳ್ತೀನಿ ತಮಗೆ. ಏನಂತಂದರೆ, ಆ್ಯಸ್ ಅ ಟೀಮ್ ಆಗಿ ನಾವೆಲ್ಲರೂ ಕೆಲಸ ಮಾಡಬೇಕಾಗತ್ತೆ. ಈಗ ಮಾನ್ಯ ಸರ್ಕಾರದ ಏನು ಮಾರ್ಗದರ್ಶನಗಳಿದಾವೆ, ಫಾರ್ ಎಕ್ಸಾಂಪಲ್ ಏನು ನಮ್ಮ ಒಬ್ಬರು ಪದಾಧಿಕಾರಿ ಹೇಳಿದರು, LBA is ಭಾಳ ಹೊರೆ ಆಗ್ತಾ ಇದೆ. ನೋ, ಅದಲ್ಲ. ಯಾಕಂತಂದರೆ ಇವತ್ತಿನ 21st ಸೆಂಚುರಿಗೆ ನಾವು ಕಂಪೇರ್ ಮಾಡ್ಕೊಂಡು ನೋಡಿದರೆ, ನಾವೆಲ್ಲ ಪೇಪರಲ್ಲಿ ನೋಡ್ತಾ ಇದ್ದೀವಿ ಏನಂತೇಳಿ, ನಮ್ಮ ಕನ್ನಡ ಶಾಲೆಯಲ್ಲಿ ಇಷ್ಟು ಮಕ್ಕಳ ಸಂಖ್ಯೆ ಕಮ್ಮಿ ಆಯಿತು, ಆ ಶಾಲೆಗೆ ಶಿಫ್ಟ್ ಆಯಿತು, ಅಥವಾ ಶಿಫ್ಟ್ ಮಾಡಲಿಕ್ಕೆ ಪ್ರಪೋಸಲ್ ಬಂತು. It should never happen. ಯಾಕೆ ರೀ ಶಿಫ್ಟ್ ಮಾಡಲಿಕ್ಕೆ ಪ್ರಪೋಸಲ್ ಬರಬೇಕು? ಯಾಕೆ ನಮ್ಮ ಮಕ್ಕಳ ಶಾಲೆ ಕಮ್ಮಿ ಆಗ್ತದೆ, ನಮ್ಮ ಮಕ್ಕಳ ಸಂಖ್ಯೆ ಕಮ್ಮಿ ಆಗುತ್ತೆ? ಹೆಚ್ಚುವರಿಯಾಗಿ ಶಾಲೆ ಮಾಡಲಿಕ್ಕೆ ನಮಗೆ ಪ್ರಪೋಸಲ್ ಕಳಿಸ್ಕೊಡ್ತಕ್ಕಂಥದ್ದು ಆಗ್ಬೇಕು ನೀವೆಲ್ಲ. ಮುಂದಿನ ದಿನಗಳಲ್ಲಿ ನಮ್ಮಲ್ಲಿ ಇಲ್ಲ ಸರ್, ನಮ್ಮ ಹಳ್ಳಿಗಳಲ್ಲಿ ಇಷ್ಟು ಜನ ಹೆಚ್ಚುವರಿ ಏನಂತಂದ್ರೆ ಮಕ್ಕಳು ಅಡ್ಮಿಟ್ ಆಗ್ತಾ ಇದ್ದಾರೆ, ಅದಕ್ಕೋಸ್ಕರ ಹೆಚ್ಚುವರಿ ಶಿಕ್ಷಕರ ನೇಮಕಾತಿ ಬೇಕು, ಹೆಚ್ಚುವರಿ ಶಾಲೆಗಳು ಬೇಕಂತಕ್ಕಂಥ ಪ್ರಪೋಸಲ್ನ ಕಳಿಸ್ತಕ್ಕಂಥ ಒಂದು ಸನ್ನಿವೇಶನ ನೀವು ನಾವು ಕೂಡಿ ಮಾಡಬೇಕು. ಇವತ್ತು ನಾವು ನೋಡ್ತಾ ಇದ್ದೀವಿ, ನೀವು ಹೈಯೆಸ್ಟ್ ಏನಂತಂದರೆ ಕ್ರಿಮಿಲೇಯರ್ ಇರ್ತಕ್ಕಂತಹ ಟೀಚರ್ಸ್ ನಮ್ಮಲ್ಲಿದ್ದಾರೆ. ಅಂತಂದರೆ ಎಲ್ಲ ಎಕ್ಸಾಮ್ಗಳನ್ನು ಪಾಸ್ ಮಾಡಿ ಅತ್ಯುನ್ನತವಾಗಿರ್ತಕ್ಕಂತಹ ಮ್ಯಾನ್ ಪವರ್ ಸರ್ಕಾರದ ಹತ್ರ ಇದೆ. ಅದ್ರ ಜೊತೆಗೆ ಏನಂತಂದರೆ, ಅಲ್ಲೂ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ ಕಂಪೇರಿಟಿವ್ಲಿ, ಆದರೆ ಪ್ರೈವೇಟಲ್ಲಿ ಏನಂತಂದರೆ ಅವರು ಸಹಿತ ಅಂದರೆ ಯಾವ ಎಕ್ಸಾಮ್ ಪಾಸ್ ಮಾಡದೆ ಏನಂತಂದ್ರೆ ಅವರೊಂದು ಸಿಸ್ಟಮೆಟಿಕ್ ಆಗಿ ಮಾಡಿಕೊಂಡು ಅವರು ಯಾವ ಥರ ರಿಸಲ್ಟ್ ತರ್ತಾ ಇದ್ದಾರೆ, ನಾವು ಯಾವ ಥರ ರಿಸಲ್ಟ್ ತರ್ತಾ ಇದ್ದೀವಿ ಅಂತ. ಯಾಕಂದ್ರೆ ಇದು ಒಂದು ಕಾರ್ಯಾಗಾರ ಇರೋದ್ರಿಂದ ನಾವು ಈ ಕುರಿತು ನಾವು ಈ ಚಿಂತನೆ ಮಾಡಬೇಕಾಗತ್ತೆ. ಯಾಕೆ ನಮ್ಮಲ್ಲಿ ಡಿಫರೆನ್ಸ್ ಆಗ್ತಾ ಇದೆ ಅಂತಕ್ಕಂಥದ್ದನ್ನು ನಾವೆಲ್ಲ ಮನಗೊಳ್ಬೇಕು. ನಾವು ಕಲಿತಕ್ಕಂತಹ ಸನ್ನಿವೇಶ ಹೆಂಗಿತ್ತು, ನಾವು ಹೆಂಗೆ ಕಲ್ತಿದ್ದೀವಿ, ಅಥವಾ ನೀವು ಇರ್ತಕ್ಕಂಥವ್ರು ಎಲ್ಲರೂ ನಾವು ನೀವು ಯಾವ ಥರ ನೀವು ಇದರಲ್ಲಿ ಕನ್ನಡ ಶಾಲೆಯಲ್ಲಿ ಕಲ್ತವ್ರೆ ಮ್ಯಾಕ್ಸಿಮಮ್ ಇದ್ದೀರಾ I think. ಎಲ್ಲರೂ ಅವರೇ ಇದ್ದೀರಾ?
ಎಸ್.
ಗ್ರೇಟ್. ಸೊ ಹಿಂಗಿರುವಾಗ ಹಿಂದಿನ ಪರಿಸ್ಥಿತಿಗಳು ಏನಿದ್ವು ಅಂತ ನಮಗೆ ನಿಮಗೆ ಅರಿವಿದೆ. ಅವಾಗಿನ ಪರಿಸ್ಥಿತಿಯನ್ನ ಇವಾಗಿನ ಪರಿಸ್ಥಿತಿಯನ್ನ ಅವಲೋಕಿಸಿದ್ರೆ ನಾವು ಎಷ್ಟು ಫಾರ್ ಅಹೆಡ್ ಇದೀವಿ ಈಗ ಅಂತಕ್ಕಂಥದ್ದು ನಿಮ್ಗೆ ಗೊತ್ತಿದೆ. ಮುಂಚೆ ನಾವೆಲ್ಲ ಏನಂತಂದ್ರೆ ಯಾವುದೋ ಗಿಡದ ನೆರಳಲ್ಲಿ ಕುಳಿತು ಓದಿರ್ತಕ್ಕಂಥ ಸನ್ನಿವೇಶಗಳಿದಾವೆ. ಆದರೆ ಈಗ ಸರ್ಕಾರದಿಂದ ಏನಂತಂದ್ರೆ ಎಲ್ಲ ಶಾಲೆಗಳಲ್ಲೂ ಏನಂತಂದ್ರೆ ಕೊಠಡಿಗಳಿದಾವೆ. ಸಂಖ್ಯೆಗೆ ಅನುಗುಣವಾಗಿ ಎಲ್ಲ ಬಿಸಿಯೂಟ ಕಾರ್ಯಕ್ರಮ ಇರ್ಬೋದು, ಸಮವಸ್ತ್ರ ಕೊಡ್ತಕ್ಕಂಥದ್ದು ಇರ್ಬೋದು, ಶೂ ಸಾಕ್ಸ್ ಕೊಡ್ತಕ್ಕಂಥದ್ದು ಇರ್ಬೋದು, ಎಲ್ಲ ರೀತಿಯಾಗಿರ್ತಕ್ಕಂಥ ಸೌಲಭ್ಯಗಳು ನಮಗೆ ಇವತ್ತು ಅವೈಲೇಬಲ್ ಇದಾವೆ. ಆದರೆ ಒಂದೇ ಒಂದು ನಾವೇನು ಮಿಸ್ ಮಾಡ್ತಾ ಇದೀವಿ, ರಿಸಲ್ಟನ್ನು ನಾವು ಬಹಳ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿದೆ. ನಾನು ಕಂದಾಯ ಇಲಾಖೆಯಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಇದ್ದಾಗ ಅಥವಾ ಅಡಿಷನಲ್ DC ಇದ್ದಾಗ ಅಥವಾ ಕಾರ್ಪೊರೇಷನ್ ಕಮಿಷನರ್ ಇದ್ದಾಗ, ಮತ್ತು ನಮ್ಮ ಸರ್ಕಾರದ ಒಂದು ಆದೇಶದಂತೆ ನಮಗೇನು ನೋಡಲ್ ಆಫೀಸರ್ ಅಂತ ಹಾಕಿದ್ದಾರೆ. ಪ್ರತಿ ಜಿಲ್ಲೆಗೆ ಒಬ್ಬ ಹಿರಿಯ KAS ಅಧಿಕಾರಿಗಳನ್ನು ನೋಡಲ್ ಆಫೀಸರ್ ಅಂತ ನೇಮಕ ಮಾಡಿದ್ದಾರೆ, ತಮಗೆ ಗೊತ್ತಿದೆ. ಆ ಸಂದರ್ಭದಲ್ಲಿ ನಾವು ಬೇರೆ ಬೇರೆ ಶಾಲೆಗೆ ವಿಸಿಟ್ ಮಾಡಿ ನೋಡಿದಾಗ ಒಂದ್ ಕಡೆ ಹೆಮ್ಮೆ ಇದೆ, ಯಾಕಂತಂದ್ರೆ ಕೆಲವೊಂದು ಶಾಲೆಗಳಲ್ಲಿ ಏನಂತಂದ್ರೆ ಕ್ಯೂ ಇದೆ ಅಡ್ಮಿಷನ್ಗೋಸ್ಕರ. ಇಲ್ಲ ಸರ್, ನಮಗೆ ಅದೇ ಶಾಲೆಯಲ್ಲೇ ಬೇಕು. ನಾನು ಒಂದ್ಸರಿ ಬೀದರ್ಲಿದ್ದಾಗ, ರಾಜ್ಯಾಧ್ಯಕ್ಷರೇ, ನಾನು ಒಂದು ಬೀದರ್ಲಿದ್ದಾಗ ಒಂದು ಸ್ಕೂಲ್ ಹೋಗಿದ್ದೆ. ಅದರಲ್ಲಿ ಹೋದಾಗ ಒಂದು ಏನಂತಂದ್ರೆ ಅವ್ರು ಎಷ್ಟು ಚೆನ್ನಾಗಿ ರಿಪ್ರೆಸೆಂಟ್ ಮಾಡಿದ್ರು. ಏನು ಕ್ಲಿಷ್ಟಕರವಾಗಿರ್ತಕ್ಕಂಥ ವಿಚಾರಗಳಿದಾವೆ, ಕ್ಲಿಷ್ಟಕರವಾಗಿರ್ತಕ್ಕಂಥ ಪ್ರೊಸೀಜರ್ಗಳಿದೆ, ಅದನ್ನ ಅವರು ವಾಲ್ ಪೇಂಟಿಂಗ್ ಮಾಡಿದ್ರು. ವಾಲ್ ಪೇಂಟಿಂಗ್ ಮಾಡೋದ್ರ ಮುಖಾಂತರ ಏನು ಆಟದ ಸಮಯದಲ್ಲಿ ಏನು ಬಿಡ್ತೀರಿ, ಅದೆಲ್ಲ ವಾಲ್ ಪೇಂಟಿಂಗ್ಗಳ ಮುಖಾಂತರ they will cover ಏನಂತಂದ್ರೆ ಎಂಟೈರ್ ಫಿಸಿಕ್ಸ್, ಎಂಟೈರ್ ಕೆಮಿಸ್ಟ್ರಿ ಏನು ಪ್ರೊಸೀಜರ್ ಇದಾವಲ್ಲ ಅವೆಲ್ಲನೂ ಮಾಡ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ತರಗತಿಗಳನ್ನ ಹಮ್ಮಿಕೊಂಡಿದ್ದು. ಅಲ್ಲಿ ಹೈಯೆಸ್ಟ್ ಏನಂತಂದ್ರೆ ಇನ್ಫ್ಲೂಯೆನ್ಸಸ್ಸು, ಹೈಯೆಸ್ಟ್ ಬೇಡಿಕೆ ಇರ್ತಕ್ಕಂಥ ಶಾಲೆ ಅಂಥವು ನೂರಾರು ಶಾಲೆಗಳಿದಾವೆ. ಅದು ನಮಗೆ ಹೆಮ್ಮೆಯ ವಿಚಾರ. ಆದರೆ ಕೆಲವೊಂದು ಶಾಲೆಗಳಲ್ಲಿ ಗಣನೀಯವಾಗಿ ಮಕ್ಕಳ ಸಂಖ್ಯೆ ಕಮ್ಮಿ ಆಗ್ತಾ ಇರ್ತಕ್ಕಂಥ ಇದನ್ನ ನಾವು ನೀವೆಲ್ಲರೂ ಬಹಳ ಗಂಭೀರವಾಗಿ ಪರಿಗಣಿಸಬೇಕಾಗಿರ್ತಕ್ಕಂಥ ಸಮಯ. ಯಾಕಂತಂದ್ರೆ ನಮ್ಮ ಶಾಲೆ, ನಮ್ಮ ಸರ್ಕಾರ, ಹೌದಾ, ನಮ್ಮ ಶಾಲೆ ಮುಂದೆ ಬೆಳೀತಾ ಹೋಗ್ಬೇಕು, ಯಾವತ್ತೂ ಕಮ್ಮಿ ಆಗ್ತಾ ಹೋಗ್ಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ನಿಮ್ಮ ನಮ್ಮ ಪ್ರಯತ್ನ ಇರಬೇಕು. ಅದು ನನ್ನ ಒಂದು ನಿಮಗೆಲ್ಲರಿಗೂ ಈ ಒಂದು ಕಾರ್ಯಾಗಾರದಲ್ಲಿ ಸಲಹೆ. ಆ ಜೊತೆಗೆ ಸರ್ಕಾರದ ಒಂದು ಯೋಜನೆಗಳೇನಿದಾವೆ, ಯಾವುದು ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಏನಿದೆ, it's really good program. ನಮ್ಮ ಇವ್ರು ಹೇಳಿದರು, ಬಟ್ ಅದನ್ನ ಏನಂತಂದ್ರೆ ನಾವು ನೀವೆಲ್ಲ ಕೂತ್ಕೊಂಡು ಈಗ ನಾನು ಸರ್ಕಾರದ ಮಾರ್ಗದರ್ಶನ ಪ್ರಕಾರ ಏನು ಇದೆ ಅಂತಕ್ಕಂಥದ್ದನ್ನು ನಿಮಗೆ ಮೊನ್ನೆ VC ಮಾಡಿ ಮುಖಾಂತರ ಹೇಳಿದ್ದೀವಿ. ನಿಮ್ಮ BO ಇರ್ಬೋದು, DDP ಇರ್ಬೋದು, ಅಥವಾ ವಿವಿಧ ಡೈಟ್ ಇರ್ಬೋದು, ಅಥವಾ ಯಾರು CRP BRPಗಳಿಗೂ ಸಹಿತ ಇದನ್ನ ಮಾಹಿತಿ ಮೂಡಿಸ್ತಕ್ಕಂಥ ಕೆಲಸ ಮಾಡಿದ್ದೀವಿ. ನೀವು ಸಹಿತ ಇದರಲ್ಲಿ ಪಾರ್ಟ್ ರೆಸ್ಪಾನ್ಸಿಬಿಲಿಟಿ ತಗೊಂಡು ಈ ಸಲ ನಮ್ಮ ಎಲ್ಲ ಶಾಲೆಗಳಲ್ಲಿ ಮಿನಿಮಮ್ ಏನಂತಂದ್ರೆ ಮಿನಿಮಮ್ 80% ನಾವು ನಮ್ಮ ಏನಂತಂದ್ರೆ ಫಲಿತಾಂಶ ಇರೋ ಥರ ನೋಡ್ಕೋಬೇಕು. ನೋಡ್ಕೋತಿರಲ್ಲ ಎಲ್ಲರೂ? ಎಸ್. ಆಮೇಲೆ ಮಿನಿಮಮ್ ಹೇಳ್ತಾ ಇದ್ದೀನಿ, ಮ್ಯಾಕ್ಸಿಮಮ್ ಏನಂತಂದ್ರೆ 90% ಮಾಡ್ತಕ್ಕಂಥ ಪ್ರಯತ್ನಗಳನ್ನ ನಾವು ನೀವೆಲ್ಲರೂ ಕೂಡಿ ಮಾಡಬೇಕಾಗಿದೆ, ಮಾಡೋಣ. ಅರ್ಥ ಆಯ್ತಾ? ಆಮೇಲೆ ನಾನು ಕೆಲವೊಂದು ಫಾರ್ಮೆಟ್ಗಳನ್ನು ಬಿಟ್ಟಿದ್ದೀನಿ. ಈಗ ಒಳ್ಳೇದಾಯ್ತು, ನೀವೆಲ್ಲ ನಮ್ಮ ಡಿವಿಷನಿಂದ ಬಂದಿದ್ದೀರಿ. ಸರ್ಕಾರದಿಂದ ಏನು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ, for example lesson based assessment ಅಂತ ಹೇಳಿ, ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಒಂದು ಟಾಪಿಕ್ ಆದಮೇಲೆ ನಾವೇನೋ ಒಂದು ಪ್ರಶ್ನೆ ಕೊಟ್ಟಿದ್ದಾರೆ. ಇದರಲ್ಲಿ ಸಾಕಷ್ಟು ಜನ ಏನಂತಲ್ಲ ಎಕ್ಸ್ಪರ್ಟ್ಸ್ ಇದ್ದೀರಿ ನಮ್ಮೆಲ್ಲ ಟೀಚರ್ಸು. ಆಗಸ್ಟ್ ಎಂಡ್ವರೆಗೆ ನಮ್ದು ಏನು ಆ ಪ್ರಶ್ನೆ ಕೋಟೆಯಲ್ಲಿ ಬದಲಾವಣೆ ಮಾಡಬೇಕಾಗಿದೆ. ಅದನ್ನು ದಯವಿಟ್ಟು ತಾವೆಲ್ಲ ಅಪ್ಲೋಡ್ ಮಾಡಿ, ಏನಿದೆ ಸಜೆಷನ್ಸನ್ನು ತಿಳಿಸಿ. ಈಗ ನಮ್ಮ ಮೊನ್ನೆ PRS madam ಅವರು ಮೀಟಿಂಗ್ ಹೋದಾಗ ಮೇಡಮ್ ಹೇಳ್ತಾ ಇದ್ರು, ಇಲ್ಲ ಅದನ್ನು ಈ ಥರ ಮಾಡಿದ್ದೀವಿ, ಎಲ್ಲ ಶಿಕ್ಷಕರು ಏನು ಎಕ್ಸ್ಪರ್ಟ್ಸ್ ಇದ್ದಾರೆ ಅಥವಾ ಯಾರೇ ಏನೇ ಸಜೆಷನ್ಸ್ ಇದ್ರು ನಾವು ಕನ್ಸಿಡರ್ ಮಾಡ್ತೀವಿ. ಅದೇ ಥರ ಮತ್ತೆ ಮಾಡಿಫಿಕೇಶನ್ ಮಾಡಿ ಆಗಸ್ಟ್ ಎಂಡ್ಗೆ ಫ್ರೀಸ್ ಆಗ್ತಾ ಇದೆ. ಅದು ಗೊತ್ತಿದೆಯಲ್ಲ ಎಲ್ಲರಿಗೂ? ಸೊ ಪ್ರಶ್ನೆ ಕೋಟೆಯನ್ನು ಅಪ್ಡೇಟ್ ಮಾಡ್ತಕ್ಕಂಥದ್ದನ್ನು ಮಾಡಿ, ಇಂಡಿವಿಜುವಲ್ ಟಾಪಿಕ್ ಮುಗಿದ ಮೇಲೆ ಯಾವ ಥರ ಪ್ರೈವೇಟ್ ಸ್ಕೂಲ್ನವ್ರು ಮಾಡ್ತಾ ಇದ್ದಾರೆ ಅದೇ ಥರ ನಾವು ಸಹಿತ ಏನು ಮಾಡ್ಬೇಕಂದ್ರೆ lesson based assessment test conduct ಮಾಡೋಣ. ಮಾಡಿ ಅಲ್ಲಿ ಏನು ನಾವು ಟೆಸ್ಟ್ ಮಾಡಿರ್ತಕ್ಕಂಥ ಒಂದು GPS photos ಏನಿದೆ ಅದನ್ನು ನಾನು ಚೆಕ್ ಲಿಸ್ಟ್ ಹಾಕಿದ್ದೀನಿ. ಈ ಚೆಕ್ ಲಿಸ್ಟು ನಾನೇನು ಬಂದ ಮೇಲೆ ಏನಂತಂದ್ರೆ ಪ್ರತಿ ಶಿಕ್ಷಕರು, ಸಹ ಶಿಕ್ಷಕರು ಮತ್ತು HMಗಳು ತುಂಬಬೇಕಂತಕ್ಕಂಥದ್ದು. ಯಾಕಂದ್ರೆ ಒಂದ್ಸರಿ ನೀವು ಚೆಕ್ ಲಿಸ್ಟ್ ನೋಡಿದ್ರೆ ನಿಮಗೆ ಮನನ ಆಗತ್ತೆ, ಓ ಇದೆಲ್ಲ ನಾವು ಮಾಡ್ಬೇಕಂತಕ್ಕಂಥದ್ದು. ಸಾಕಷ್ಟು ಕೆಲಸ ಮಾಡ್ತೀವಿ ನಾವು, ಆದ್ರೆ ರೂಲ್ ಪ್ರಕಾರ, ಮಾರ್ಗದರ್ಶನ ಪ್ರಕಾರ ಏನ್ ಮಾಡ್ಬೇಕಂತಕ್ಕಂಥದ್ದನ್ನ GPS photos ತಗೊಳ್ತಕ್ಕಂಥದ್ದು, ಎಕ್ಸಾಮ್ ನಡೀತಾ ಇರ್ತಕ್ಕಂಥದ್ದು, ಏನೋ ಪೇಪರ್ ಇರ್ತಾವೆ, ಏನೋ ನೀವು ಮೌಲ್ಯಮಾಪನ ಮಾಡಿರ್ತೀರಿ, ಆ ಆನ್ಸರ್ ಶೀಟ್ಗಳನ್ನ ಪ್ರಿಸರ್ವ್ ಮಾಡ್ತಕ್ಕಂಥದ್ದು. ಯಾಕಂದ್ರೆ ಹೈಯರ್ ಆಫೀಸರ್ಸ್ ಬಂದಾಗ ಇನ್ಸ್ಪೆಕ್ಷನ್ ಅದ್ರಲ್ಲಿ ನೋಡ್ತಾರೆ, ಅದು ಪ್ರಿಸರ್ವ್ ಮಾಡ್ತಕ್ಕಂಥದ್ದು. ಮತ್ತೆ ಈ ಅಸೆಸ್ಮೆಂಟ್ ಮಾಡಿದ ಮೇಲೆ ಯಾವ ಥರ ನಾವು ಕೆಟಗರೈಸ್ ಮಾಡ್ಕೊಂತೀವಿ, ಅದ್ರ ಪ್ರಕಾರ ಪರಿಹಾರ ಒಂದು ಕ್ರಮಗಳನ್ನು ತೆಗೆದುಕೊಳ್ತಕ್ಕಂಥದ್ದು, ರೆಮಿಡಿಯಲ್ ಮೆಜರ್ಸ್ ಏನ್ ಹೇಳ್ತೀವಿ ಅದನ್ನ ತೆಗೆದುಕೊಳ್ತಕ್ಕಂಥದ್ದು. ಯಾರು ಕಮ್ಮಿ ಇದೆ ಅದನ್ನ ಏನಂತಂದ್ರೆ ನೆಕ್ಸ್ಟ್ ಅವರಿಗೆ ಏನು ಮಾಡಿದೀವಿ, ಪರ್ಸೆಂಟೇಜ್ ಯಾವ ಥರ ಇಂಪ್ರೂವ್ ಮಾಡ್ತಾ ಇದೆ ಅಂತಕ್ಕಂಥದ್ದನ್ನ ನಾವು ಮಾಡ್ಬೇಕಾಗುತ್ತೆ. ಇದು ಒಂದು. ಆಮೇಲೆ FLN ಕಾರ್ಯಕ್ರಮ ಈಗಾಗಲೇ ನೀವು ಹಿಂದೆ ಇದೇ ಮಾದರಿಯಲ್ಲಿ ಮಾಡ್ತಾ ಇದ್ರಿ, ಮಾಡ್ತಾ ಇದ್ರಲ್ಲ ಹೋದ್ ಸರಿ ಎಲ್ಲ ಎಲ್ಲರೂ ಮಾಡ್ತಾ ಇದ್ರಿ. ಅಂದ್ರೆ ಏನಂತಂದ್ರೆ ಯಾರು ಕಮ್ಮಿ ತಗೊಂಡಿದ್ದಾರೆ ಅವ್ರು ಕೂಡಿಸಿ ತಿಳಿಸಿ ಹೇಳ್ತಾ ಇದ್ರಿ. ಸೊ ಅದ್ರಗೋಸ್ಕರ ಅದ್ರ ಜೊತೆಗೆ ಏನಂತಂದ್ರೆ ಮರುಸಿಂಚನ ಇರ್ಬೋದು, ಇವೆಲ್ಲ ಕಾರ್ಯಕ್ರಮಗಳನ್ನ ನಾವು ಕಡ್ಡಾಯವಾಗಿ ಇಂಪ್ಲಿಮೆಂಟ್ ಮಾಡ್ಬೇಕಾಗಿರೋದ್ರಿಂದ ನೀವೆಲ್ಲ ಆಕ್ಟಿವ್ ಆಗಿ ನಿಮ್ಮ ನಿಮ್ಮ ಜುರಿಸ್ಡಿಕ್ಷನ್ ಇರ್ತಕ್ಕಂಥ ಎಲ್ರಿಗೂ ಟೀಚ್ ಮಾಡಬೇಕು. ನೀವು ಅದನ್ನ ಗಮನಕ್ಕೆ ತರಬೇಕು, ನಿಮ್ಮ ಜವಾಬ್ದಾರಿ. ಅರ್ಥ ಆಯ್ತಾ? ಈ ಕಾರ್ಯಕ್ರಮಗಳನ್ನ ಮಾಡೋದ್ರ ಮುಖಾಂತರ ಮುಂದಿನ ವರ್ಷ ನಾವು ಫಲಿತಾಂಶದಲ್ಲಿ ಮ್ಯಾಕ್ಸಿಮಮ್ ಏನಂತಂದ್ರೆ ಬದಲಾವಣೆಯನ್ನ ತೋರಿಸಿ ನಮ್ಮ ಡಿವಿಷನ್ ಎಂಟೈರ್ ಕರ್ನಾಟಕದಲ್ಲಿ ಏನಂತಂದ್ರೆ ಒಂದು ಮಾದರಿ ಆಗ್ಬೇಕು ಎಲ್ಲ ಶಾಲೆಗಳಲ್ಲಿ, ಪ್ಲಸ್ ಎಂಟೈರ್ ಕಂಟ್ರಿಯಲ್ಲಿ ನಮ್ಮ ಡಿವಿಷನ್ ಮಾದರಿ ಆಗ್ಬೇಕು. ಅದಕ್ಕೆಲ್ಲ ನೀವು ಕೆಲಸ ಮಾಡ್ಬೇಕಂತಕ್ಕಂಥ ಒಂದು ಮಾತನ್ನ ಹೇಳಿ, ಇವತ್ತಿನ ಈ ಒಂದು ಅದ್ಭುತ ಕಾರ್ಯಕ್ರಮಕ್ಕೆ ಭಾಗಿ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದನೆಯನ್ನ ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.